ಆತ ಹೀರೋ ಆಗ್ಬೇಕು ಅಂತ ಕನಸು ಕಂಡಿದ್ದವ. ನವ ನಿರ್ದೇಶಕನ ಜೊತೆ ಸೇರ್ಕೊಂಡು ಸಿನಿಮಾ ಮಾಡೋ ಕನಸು ಕಂಡಿದ್ದ. ಆದ್ರೀಗ ಆತನೇ ಗುಂಡಿನ ಸದ್ದು ಮೊಳಗಿಸಿದ್ದಾನೆ.
ಹಣಕಾಸಿನ ಜಿದ್ದು ಗುಂಡು ಹಾರಿಸಿದ ಹೀರೋ, ನಿರ್ದೇಶಕನ ಮೇಲೆ ತಾಂಡವ್ ರಣತಾಂಡವ.
ಏನೋ ಗುರಾಯಿಸ್ತೀಯ ಅಂತ ಎತ್ಕೊಂಡು ಹಣೆಗಿಡ್ತಾರೆ.
ಜಸ್ಟ್ ಮಿಸ್ ಆಗುವ ಫೈರಿಂಗ್ ಇಂದ ಅಂತ ಹೇಳಿ.
ಹಾಂ ಸರ್, ಫ್ರ್ಯಾಕ್ಷನ್ ಆಫ್ ಸೆಕೆಂಡ್.
ಸಿನಿಮಾದಲ್ಲಿ ಹೀರೋ ಆಗಿ ಅಬ್ಬರಿಸೋದೇ ಬೇರೆ, ನಿಜ ಜೀವನದಲ್ಲಿ ಹೀರೋ ಆಗಿ ಶೈನ್ ಆಗೋದೇ ಬೇರೆ. ಸಿನಿಮಾ ಸ್ಟೈಲ್ನಂತೆ ರಿಯಲ್ ಲೈಫ್ನಲ್ಲೂ ಅಬ್ಬರಿಸ್ತೀನಿ ಅಂತ ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ಯುವನಟ ತಾಂಡವ್ರಾಮ್ನೇ ಜೀವಂತ ಸಾಕ್ಷಿ. ಹಣದ ವಿಷಯಕ್ಕೆ ಕಿರಿಕಾಯ್ತು ಅಂತ ಗುಂಡಿನ ಸದ್ದು ಮೊಳಗಿಸಿದ್ದಾನೆ. ನನ್ನ ಕಾಸು ನನಗೆ ಕೊಡುವಂತ ಹಣೆಗೆ ಗನ್ನಿಟ್ಟವ ಎಲ್ಲರ ಮುಂದೆಯೇ ಟ್ರಿಗರ್ ಒತ್ತಿದ್ದಾನೆ. Thandav Ram ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡದಾಗಿ ಬೆಳಿಬೇಕು ಅಂತ ಕನಸು ಕಂಡಿರೋ ಯುವನಟ. ಹಲವು ಸೀರಿಯಲ್ಗಳಲ್ಲಿ ನಟಿಸಿ ಹೆಸರುವಾಸಿಯಾಗಿದ್ದ ತಾಂಡವ್ ಮೇನ್ ಸ್ಟ್ರೀಮ್ಗೆ ಬರೋದಕ್ಕೆ ಸಿಕ್ಕಾಪಟ್ಟೆ ವರ್ಕೌಟ್ ಮಾಡುತ್ತಿದ್ದ. ಇಂಥ ಟೈಮ್ನಲ್ಲೇ ಸಿಕ್ಕಿದ್ದು ದೇವನಾಂಪ್ರಿಯ ಅನ್ನೋ ಸಿನಿಮಾ. mugilpete ಚಿತ್ರದ ನಿರ್ದೇಶಕ ಭರತ್ ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳ್ತಿದ್ರು. ಸಿನಿಮಾದ ಕಥೆಯೆಲ್ಲ ರೆಡಿಯಾದ್ರೂ ನಿರ್ಮಾಪಕರು ಮಾತ್ರ ಸಿಕ್ಕಿರಲಿಲ್ಲ. ಹೀಗಾಗಿ ಇದೇ ತಾಂಡವ್ ಆರು ಲಕ್ಷ ಹಣ ಹಾಕಿದ್ದ. ನಂತರ ಹಾಸನ ಮೂಲದ ಕುಮಾರಸ್ವಾಮಿ ಅನ್ನೋರು ಇದೇ ಸಿನಿಮಾಗೆ ಬಂಡವಾಳ ಹಾಕಲು ಮುಂದೆ ಬಂದಿದ್ರು. ಎರಡು ವರ್ಷದಿಂದ ಶೂಟಿಂಗ್ ನಡೆದ್ರು ಕೇವಲ ನಲವತ್ತು ಪರ್ಸೆಂಟ್ ಚಿತ್ರೀಕರಣ ಮಾತ್ರ ಕಂಪ್ಲೀಟ್ ಆಗಿತ್ತು. ಹೀಗಾಗಿಯೇ ನಿನ್ನೆ ಇಡೀ ಸಿನಿಮಾ ತಂಡ ಮೀಟಿಂಗ್ ಸೇರಿದ್ರು.
ಅವಾಚ್ಯ ಶಬ್ದದಿಂದ ಬೈತಾ ಇದ್ರು. ನಾನು ಅಂತ ಇದ್ದೆ, ಬೇಡ ಸರ್ ಈ ರೀತಿ ಎಲ್ಲ ಮಾತಾಡಬೇಡಿ, ತಾಳ್ಮೆಯಿಂದ ಇರಿ ಅಂತ ಮಾತಾಡ್ತಾ ಇದ್ದೆ. ನೀನು ಯಾರು ಕೇಳೋದಕ್ಕೆ ಅನ್ನೋ ರೀತಿಯಲ್ಲಿ ಮಾತಾಡ್ಬಿಟ್ಟು, ಏ ಅದನ್ನು ತಗೊಂಬಾರೋ ಅಂತ ಅಲ್ಲಿರುವಂಥ ಆಫೀಸ್ ಬಾಯ್ಗೆ ಹೇಳ್ತಾರೆ ಅವ್ರ ಕಡೆಯವನು. ಆತ ಹೋಗ್ತಾನೆ, ಕಾರಿಂದ ಅದನ್ನು ತರ್ತಾನೆ, ತಂದು ಪಕ್ಕದಲ್ಲಿ ಇಟ್ಕೊಂತಾನೆ. ನಾನೇನೋ ಹೆದರ್ಸೋದಕ್ಕೆ ತಂದಿಟ್ರು ಅಂತ ನಾನು ತಿಳ್ಕೊಂಡೆ. ಆ ಮಾತಾಡ್ತಾ ಆಡ್ತಾ ಏನೋ ಗುರಾಯಿಸ್ತಿ ಅಂತ ಎತ್ಕೊಂಡು ಹಣೆಗಿಡ್ತಾರೆ. ನಾನು ಇದೇನು ಹಿಂಗಿಟ್ಬಿಟ್ನಲ್ಲ, ಟ್ರಿಗರ್ ಒತ್ತಕ್ಕೆ ಹೋಗ್ತಾರೆ, ನಮ್ಮ ಎಡಿಟರ್ ಅದನ್ನು ತಳ್ತಾರೆ, ಅದು ರೈಟ್ ಸೈಡ್ಗೆ ಹೋಗಿ ರಬ್ ಅಂತ ಬೀಳುತ್ತೆ.
ಸಿನಿಮಾ ತಂಡದವರೆಲ್ಲ ಸೇರ್ಕೊಳ್ತಿದ್ದಂತೆ ಹಣಕಾಸಿನ ವಿಷಯದ ಚರ್ಚೆ ಶುರುವಾಗಿದೆ. ಈ ವೇಳೆಯೇ ತಾವು ಕೊಟ್ಟ ಆರು ಲಕ್ಷ ಹಣ ಕೊಡುವಂತೆ ತಾಂಡವ್ ಡಿಮಾಂಡ್ ಮಾಡಿದ್ದಾರೆ. ಯಾವಾಗ ಮಾತಿಗೆ ಮಾತು ಜೋರಾಯ್ತೋ ತಮ್ಮ ಕಾರಿನಲ್ಲಿದ್ದ ಸಿಂಗಲ್ ಬ್ಯಾರಲ್ ಗನ್ ತರಿಸ್ಕೊಂಡು ಭರತ್ ಮೇಲೆ ಗುಂಡು ಹಾರಿಸಿದ್ದಾರೆ. ಆದ್ರೆ ಅದೃಷ್ಟವಶಾತ್ ಪಕ್ಕದಲ್ಲೇ ಇದ್ದ ವ್ಯಕ್ತಿಯೊಬ್ಬರು ಗನ್ ಶೇಕ್ ಮಾಡಿದ್ದರಿಂದ ಗುಂಡು ಗೋಡೆಗೆ ಬಡಿದಿದೆ. ಹೀಗಾಗಿ ಚಂದ್ರಾಲೇಔಟ್ ಪೊಲೀಸ್ ಠಾಣೆಗೆ ದೂರು ದಾಖಲಾಗ್ತಿದ್ದಂತೆ ತಾಂಡವ್ನನ್ನ ಕಂಬಿ ಹಿಂದೆ ತಳ್ಳಿದ್ದಾರೆ.
ನಿನ್ನೆ ಆಗಿರ್ತಕ್ಕಂಥ ಘಟನೆ, ಅದರಲ್ಲಿ ಈಗಾಗಲೇ ಆರೋಪಿ ಏನಿದ್ದಾನೆ ಆತನನ್ನು ಬಂಧಿಸಲಾಗಿದೆ ಮತ್ತು ಈ ಕೃತ್ಯಕ್ಕೆ ಬಳಸಿರ್ತಕ್ಕಂಥ ಒಂದು licensed weapon D B B L gun ಏನಿದೆ ಅದನ್ನು ಕೂಡ ಈಗ ಸೀಸ್ ಮಾಡಲಾಗಿದೆ. ಸಿನಿಮಾ ಪ್ರೊಡಕ್ಷನ್ ಆಗಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳ ಹಿನ್ನೆಲೆಯಲ್ಲಿ ಹಣಕಾಸಿನ ವ್ಯವಹಾರದಲ್ಲಿ ಆಗಿರ್ತಕ್ಕಂಥ ಘಟನೆ ಅಂತೇಳಿ ಪ್ರಾರಂಭಿಕ ಇದರಲ್ಲಿ ಗೊತ್ತಾಗಿದೆ.
ಒಟ್ನಲ್ಲಿ ಹೀರೋ ಆಗಬೇಕು ಅಂತ ಹೋದವ ಇವತ್ತು ಕಂಬಿ ಹಿಂದೆ ಸೇರಿದ್ದಾನೆ. ಹಣಕ್ಕಾಗಿ ಗನ್ನು ಹಿಡಿದವ ಮುದ್ದೆ ಮುರಿಯುವಂತಾಗಿದೆ. Muniraju, crime bureau, news eighteen, Bengaluru.